ಚಿಕ್ಕಣ್ಣನ ಹತ್ರ ಕೇಳಿದ್ರಂತೆ, ಯಾರ ಮಗ ಅದು ಸಖತ್ತಾಗಿ ಮಾಡಿದ್ದಾರೆ ಟ್ರೈಲರು, ಅದು ನಮ್ಮ ಗುರುಗಳದ್ದು ಅಂತ ಚಿಕ್ಕಣ್ಣ ಹೇಳಿದ್ರಂತೆ. ಏ ನಾನು ನೋಡ್ಬೇಕಲ್ಲ ಅಂದ್ರಂತೆ. ಆಗ ಶೂಟಿಂಗು ಶ್ರೀರಂಗಪಟ್ಟಣದಲ್ಲಿ ನಡೀತಾ ಇದೆ. ನಾವು ಮೂರು ಜನನು ಇಮಿಡಿಯೇಟ್ ನೆಕ್ಸ್ಟ್ ಹೋದ್ವಿ. ಭೇಟಿ ಮಾಡಿ ನೋಡಿದಾಗ ಅವರು ಭಾಳ ಒಳ್ಳೆ ಮಾತುಗಳನ್ನು ಹೇಳಿದ್ರು. ಅದಕ್ಕೆ ನೀವೊಂದು ಬೈಟ್ ಕೊಡ್ತೀರಾ ಅಂತ ಕೇಳಿದ್ವಿ. ಖಂಡಿತ ಕೊಡ್ತೀನಿ ಅಂತ ಒಂದು ಬೈಟು ಕೊಟ್ಟರು. ಕೊಟ್ಟು ಬಂದ ನಂತರ ಆ ಬೈಟ್ ನಮಗೆ ಎಷ್ಟು ಉಪಕಾರ ಮಾಡ್ತು ಅಂದರೆ, ಎಲ್ಲಿ ಹೋದಲ್ಲೆಲ್ಲ ನಮಗೆ ಅದೇ ನಮಗೆ ಶ್ರೀರಕ್ಷೆ. ರೋಡ್ ಶೋ ಇರ್ಬೋದು, ಸೋಷಿಯಲ್ ಮೀಡಿಯಾ ಇರ್ಬೋದು, ಎಲ್ಲೋದ್ರೂ ನಮಗೆ ಅದು ಹೆಲ್ಪ್ ಮಾಡ್ತಾ ಇತ್ತು. ಇದಲ್ಲದೆ ನೆಕ್ಸ್ಟ್ ಏನಾಯಿತು ಅಂದರೆ ನಮಗೆ ಡಿಸ್ಟ್ರಿಬ್ಯೂಷನ್ನು ಡಿಸ್ಟ್ರಿಬ್ಯೂಷನ್ ಅನ್ನೋದು ಹೊಸ ಸಿನಿಮಾಗೆ ಅಷ್ಟು ಸುಲಭ ಅಲ್ಲ. ಆಗ ನಾವೇನು ಪ್ಲ್ಯಾನ್ ಮಾಡಿದ್ವಿ ಅಂದರೆ, Yash ಫಸ್ಟು ನೋಡಲಿ, ನೋಡಿದ ಮೇಲೆ ಬಾಕಿದೆಲ್ಲ ಸರಿಯಾಗತ್ತೆ. ಅಲ್ಲಿವರೆಗೆ ಪಾಪ ಪ್ರಕಾಶ್ ಅವರು ಬಹಳಷ್ಟು ಟ್ರೈ ಮಾಡ್ತಾ ಇದ್ರು, ಆದ್ರೂ ಅಂತ ಎನ್ಕರೇಜಿಂಗ್ ಇದು ಸಿಗ್ತಾ ಇರಲಿಲ್ಲ. Yash ಅವರಿಗೆ ಅಂತ ಒಂದು ಶೋ ಏರ್ಪಾಡಾಯಿತು ಇಲ್ಲೇ. ಅವರು ನೋಡಿ ಇಮಿಡಿಯೇಟ್ ಅವರಿಗೆ ಎಷ್ಟು ಎಮೋಷನಲ್ ಆದ್ರು ಅಂದರೆ, ಅನೂಪ್ನ ತಪ್ಕೊಂಡು ಒಂದೇ ಮಾತು ಹೇಳಿದ್ರು, ಎರಡೂವರೆ ಗಂಟೆ ಒಳಗಡೆಗೆ ಈ ಸಿನಿಮಾನ ಇಡಿ, ಆಮೇಲೆ ಅದು ಅದರಷ್ಟಕ್ಕೆ ನಿಲ್ಬೇಕಲ್ದೆ ನೀವು ನಿಲ್ಸಕ್ಕಾಗಲ್ಲ. This was the comment by Yash. Is a great judge, is a very good editor. ಆ ಒಂದು ಎಕ್ಸ್ಪೆಕ್ಟೇಷನ್ ಅವ್ರು ಏನು ಹೇಳಿದ್ರು ಅದು ಸತ್ಯ ಆಯಿತು ಮುಂದಿನ ದಿನಕ್ಕೆ. ಅದಕ್ಕೆ ನಾನು ಯಶ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮ ರಂಗಿತರಂಗ ಪ್ರಾಜೆಕ್ಟ್ಗೆ ಆಗ ನಾವು ಏನು ಅಲ್ಲದಿರುವಾಗ ಸಪೋರ್ಟ್ ಮಾಡಿದಂಥ ಏಕೈಕ ವ್ಯಕ್ತಿ ಅವರು. ಎರಡನೇದು ಚಿಕ್ಕಣ್ಣ ಮತ್ತು ಪ್ರತಾಪ್ ಅವರು. ಬಿಗಿನಿಂಗಲ್ಲಿ ಯಾವುದೇ ಒಂದು ಟಿ ವಿ ಶೋಗೆ ಹೋದ್ರೂ ಸೆಲೆಬ್ರಿಟಿ ಇಲ್ಲದೆ ಯಾರೂ ಎಂಟರ್ಟೈನ್ ಮಾಡಲ್ಲ. ಅವರಿಬ್ಬರು ನಮ್ಮ ನಮ್ಮದೇ ಹುಡುಗರಾದರೆ ನಾವು ಬರ್ತೀವಿ ಸರ್ ಅಂತ ಹೇಳ್ಬಿಟ್ಟು ಅವ್ರು ಬಂದು ಸಪೋರ್ಟ್ ಮಾಡಿ ಎಲ್ಲ ಇದರಲ್ಲಿ ಸುಲಭವಾಗಿ ಸಿಗೋವಂತೆ ಮಾಡಿದಂಥ ಒಂದು ವ್ಯವಸ್ಥೆ ಮಾಡಿದ್ದಕ್ಕೆ ಅವರಿಬ್ಬರಿಗೆ ನಾನು thanks ಹೇಳ್ತೀನಿ. ಸೊ ಇವತ್ತು ಇಲ್ಲಿಗೆ ಬಂದು ನೀವೆಲ್ಲ ನಮಗೆ ಇಷ್ಟೊಂದು ತಾಳ್ಮೆಯಿಂದ ನಿಮ್ಮ ಸಮಯನ ಕೊಟ್ಟಿದ್ದಕ್ಕೆ ತುಂಬ thanks. ನಿಮ್ಮ.